ಸೂಪರ್ ಬ್ಯೂಟಿ Thanisha ಅವರು. ಯಾಕೆಂದ್ರೆ Thanisha ಎಷ್ಟರ ಮಟ್ಟಿಗೆ ಈಗ ಮಿಂಚ್ತಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕಂಪ್ಲೀಟ್ ಎಲ್ಲ ಫಂಕ್ಷನ್ಗಳಲ್ಲೂ ಸಹ ಕಾಣಿಸ್ಕೊಳ್ತಾರೆ Thanisha. Thanisha ಅವ್ರನ್ನ ನೋಡೋಕ್ಕಂತಾನೆ ಅಲ್ಲಿ ಫ್ಯಾನ್ಸ್ಗಳು ಬರ್ತಾರೆ. ಬೇರೆ ಬೇರೆ ಕಾರ್ಯಕ್ರಮ, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಫಂಕ್ಷನ್ಗಳು, ಈವೆಂಟ್ಸ್ಗಳು ಎಲ್ಲದರಲ್ಲೂ ಕೂಡ Thanisha ಅವ್ರನ್ನ ಇನ್ವೈಟ್ ಮಾಡಲಾಗುತ್ತೆ. ಸೊ ಹೀಗಾಗಿ ಎಲ್ಲ ಕಡೆ ಬ್ಯುಸಿ ಆಗಿಬಿಟ್ಟಿರ್ತಾರೆ, ಡೇಟ್ಸ್ಗಳನ್ನ ಕೊಟ್ಟಿರ್ತಾರೆ ಒಂದು ಟೈಮ್ಗೆ ಕರೆಕ್ಟಾಗಿ Thanisha ಅವರು ಕೂಡ ಭಾಗಿಯಾಗ್ತಾರೆ. Thanisha ಮತ್ತೆ ವರ್ತೂರವನ್ನ ನೋಡಬೇಕು ಅಂತ ಜನರಿಗೆ ತುಂಬಾನೇ ಇಷ್ಟ. ಆದರೆ Thanisha ಅವರು ಕರೆದಂಥ ಈವೆಂಟ್ಸ್ಗಳಿಗೆಲ್ಲ ಭಾಗಿಯಾಗ್ತಾರೆ, ಅವ್ರ ಪಾಟ್ಗೆ ಅವ್ರು ಹೋಗಿ ಬರ್ತಾರೆ. ಸೊ ಅಲ್ಲಿರುವಂಥ ಜನರ ಜೊತೆ ಕೂಡ ಕಾಣಿಸ್ಕೊಳ್ತಾರೆ. ಬೇರೆ ಬೇರೆ ಊರು, ಬೆಂಗಳೂರು ಮಾತ್ರವಲ್ಲದೆ ಬೇರೆ ಬೇರೆ ಊರಿಗೂ ಕೂಡ ಹೋಗ್ತಾರೆ. ಹುಬ್ಬಳ್ಳಿ ಆಗಿರ್ಬೋದು, ಅರಸೀಕೆರೆ ಆಗಿರ್ಬೋದು, ಸೊ ಈ ರೀತಿ ಪ್ರತಿಯೊಂದು ಕಡೆ ಬೇರೆ ಬೇರೆ ಗ್ರ್ಯಾಂಡ್ ಓಪನಿಂಗ್ ಹೋಟೆಲ್ ಆಗಿರ್ಬೋದು, ಮೊಬೈಲ್ ಸ್ಟೋರ್ ಆಗಿರ್ಬೋದು. ಸೊ ಏನೇ ಒಂದು ಓಪನಿಂಗ್ ಇದ್ರೂ ಕೂಡ Thanisha ಅವರ ಕೈಲಿ ಓಪನ್ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ಭಾವನೆ ಅಲ್ಲಿರುವಂಥ ಜನರಿಗೂ ಇರುತ್ತೆ. ಅದಕ್ಕೋಸ್ಕರ Thanisha ಅವರನ್ನ ಕರೀತಾರೆ, ಅವರು ಬಂದು ಓಪನ್ ಮಾಡ್ಕೊಟ್ಟು ಹೋಗ್ತಾರೆ. ಅಲ್ಲಿ ಬಂದಂಥ ಜನರ ಜೊತೆ ಕೂಡ ಬೆರೀತಾರೆ, ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ತುಂಬಾ ಜನರಿಗೂ ಕೂಡ ಇಷ್ಟ Thanisha. Thanisha ಅವರ ಒಂದು ನಡೆ ಆಗಿರ್ಬೋದು, ಅವರು ಮಾತನಾಡುವಂಥ ಶೈಲಿ, ಮುದ್ದಾಗಿ ಮಾತನಾಡುತ್ತಾರೆ, ನಡೆದುಕೊಳ್ಳುವಂಥ ರೀತಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ.